ಹರೇ ಶ್ರೀನಿವಾಸ. ಈ ದಿವಸ ನಾನು Seegi Gouri ಪೂಜೆಯ ವಿಧಾನವನ್ನು ಹೇಳುತ್ತಾ ಇದ್ದೇನೆ. ಸೀಗಿ ಗೌರಿಯನ್ನು ದಸರೆಯಿಂದ ಹುಣ್ಣಿಮೆಯವರೆಗೆ ಪೂಜಿಸಬೇಕು. ಕೆಲವು ಮನೆಯಲ್ಲಿ ದ್ವಾದಶಿಯಿಂದ ಹುಣ್ಣಿಮೆಯವರೆಗೆ ಪೂಜಿಸುತ್ತಾರೆ. ನಮ್ಮ ಮನೆಯಲ್ಲಿ ದ್ವಾದಶಿಯಿಂದ ಹುಣ್ಣಿಮೆಯವರೆಗೆ ಪೂಜಿಸುತ್ತೇವೆ. ಗೌರಿಯನ್ನು ಗಣಪತಿ ಮಾಡೋ ಅಥವಾ ದೇವರ ಸಮೀಪ ಸಾರಿಸಿ ರಂಗವಲ್ಲಿ ಹಾಕಿ ಎರಡು Gouri ಸ್ಥಾಪನೆ ಮಾಡಬೇಕು. ಅದರ ಮುಂದೆ ಸೀಗಿ ಗೌರಿಗೆ 5 ಮಣ್ಣಿನ ಕೊಂತಿ, ಎಡಕ್ಕೆ ಬಲಕ್ಕೆ 2 ಈಶ್ವರ ಮಣ್ಣಿನಿಂದ ಮಾಡಿ ಇಡಬೇಕು. ನಂತರ ಹೂವಿನಿಂದ ನೀರನ್ನು Gouri ಹಾಗೂ ಕೊಂತಿಗೆ ಪ್ರೋಕ್ಷಿಸಿ ಅರಿಶಿನ ಕುಂಕುಮ ಹೂಗಳಿಂದ ಪೂಜಿಸಿ ಧೂಪದೀಪ ಸಮರ್ಪಿಸಿ ಹಬ್ಬದ ಅಡುಗೆ ಮಾಡಿ ನೈವೇದ್ಯ ಮಾಡಬೇಕು. ದಿನಾಲು ಅಡುಗೆ ಮಾಡುವುದು ಆಗದಿದ್ದರೆ ಮೊದಲು ದಿನ ಹಾಗೂ ಹುಣ್ಣಿಮೆ ದಿನ ಅಡುಗೆ ಮಾಡಿ ಉಳಿದ ದಿನ ಹಣ್ಣು ಹಾಲು ನೈವೇದ್ಯ ಮಾಡಬೇಕು. 4 ದಿನ ಸಾಯಂಕಾಲ ಅರಿಶಿನ ಕುಂಕುಮ ಹೂವೇರಿಸಿ ಧೂಪದೀಪ ಹಚ್ಚಿ ಸಕ್ಕರೆ ಹಣ್ಣು ನೈವೇದ್ಯ ಮಾಡಿ Aarati ಮಾಡಬೇಕು. ಮೊದಲು 3 ದಿನ ಹಣ್ಣಿನ ಹೋಳಿನ ಮೇಲೆ ತುಪ್ಪದ ದೀಪ ಇಟ್ಟು Aarati ಮಾಡಬೇಕು. ಕೆಲವರು 2, ಕೆಲವರು 5 ಬತ್ತಿ ಇಟ್ಟು Aarati ಮಾಡುತ್ತಾರೆ. ಅವರವರ ಮನೆ ಪದ್ಧತಿ ಮಾಡಬೇಕು. ಹುಣ್ಣಿಮೆಯ ಮರುದಿನ ಶುಕ್ರವಾರ ಮಂಗಳವಾರ ಇರದಿದ್ದರೆ ಸಾಯಂಕಾಲ ಪೂಜೆ Aarati ಮಾಡಿ ಮೊಸರು ಅವಲಕ್ಕಿ ನೈವೇದ್ಯ ಮಾಡಿ ಗೌರಿಯನ್ನು ವಿಸರ್ಜಿಸಬೇಕು. ಮೃತ್ತಿಕಾ ಮೂರ್ತಿಗಳನ್ನು ನೀರಿನಲ್ಲೇ ವಿಸರ್ಜಿಸಬೇಕು. ನಾವೆಲ್ಲ ಹಳ್ಳ ಅಥವಾ ಬಾವಿಗೆ ಹಾಡುತ್ತಾ ಗೌರಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಮೊಸರು ಅವಲಕ್ಕಿ ನೈವೇದ್ಯ ಮಾಡಿ ಕೊಂತಿ 2 ಈಶ್ವರಗಳನ್ನು ಹೂಗಳನ್ನು ವಿಸರ್ಜಿಸುತ್ತಿದ್ದೇವೆ.
ವಿಸರ್ಜಿಸುತ್ತಿದ್ದೆವು. ಈಗ ಹಳ್ಳ ಬಾವಿ ಇರುವುದಿಲ್ಲ. ದೊಡ್ಡ ಊರಿನಲ್ಲಿ ಯಾವ ಅನುಕೂಲವೂ ಇರುವುದಿಲ್ಲ. ಆದ್ದರಿಂದ ಮಣ್ಣಿನ ಕೊಂತೆಗಳನ್ನು ತಲೆಬಾಗಿಲಿನ ಹೊರಗೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಟು ಅದನ್ನೇ ಗಂಗೆ ಎಂದು ಅರಿಶಿನ ಕುಂಕುಮ ಹೂ ಎರಚಿ ಅದರಲ್ಲಿ ಕೊಂತೆಗಳನ್ನು ವಿಸರ್ಜಿಸಬೇಕು. ಆ ನೀರನ್ನು ನಂತರ ಗಿಡಗಳಿಗೆ ಹಾಕಬೇಕು. Seegi Gouri ಕೊಂತಿಗೆಗಳನ್ನು ಕಟ್ಟಿಗೆಯಿಂದಲೇ ಮಾಡಿಸಿ ಪೂಜೆ ಮಾಡಲು ಬರುವುದು. ಈಗ ಎರಡೂ ಸಿಗುತ್ತವೆ. ಹಿತ್ತಾಳೆಯಲ್ಲಿಯೂ ಸಿಗುತ್ತವೆ ಅಂತ ಕೇಳಿದ್ದು, ಸಿಕ್ಕರೆ ಅವುಗಳನ್ನು ತಂದು ಪೂಜಿಸಿ ಹುಣ್ಣಿಮೆಯ ಮರುದಿನ ಎಲ್ಲ ಪೂಜೆ Aarati ಮಾಡಿ ಎತ್ತಿ ಇಟ್ಟು ಬಿಡಬೇಕು. ಹುಣ್ಣಿಮೆ ದಿನ ಸಕ್ಕರೆಯ ಗೊಂಬೆ ಸಿಕ್ಕರೆ ತಟ್ಟೆಯಲ್ಲಿ ಅವುಗಳನ್ನು ಇಟ್ಟು ನೀಲಾಂಜನದ Aarati ಮಾಡಬೇಕು. ಸಕ್ಕರೆ ಗೊಂಬೆ ಇರದಿದ್ದರೆ ನೀಲಾಂಜನದ Aarati ಮಾಡಬೇಕು. ಇದು ನಮ್ಮ ಮನೆಯ ಪದ್ಧತಿ. ಅವರವರ ಮನೆ ಪದ್ಧತಿ ಹೇಗಿರುತ್ತೆ ಹಾಗೆ ಮಾಡಿ. ಈ ಗೌರಿಯನ್ನು ಮದುವೆ ಆಗದೇ ಇದ್ದವರು ಕೂಡಿಸಿ ಪೂಜಿಸಬಹುದು. ಸಾದಾ ಮಡಿಯಿಂದ ಅಡಿಗೆ ಮಾಡಿದರೂ ನಡೆಯುತ್ತೆ. ಸಾದಾ ಮಡಿ ಅಂದರೆ ಸ್ನಾನ ಮಾಡಿ ಒಗೆದ ಬಟ್ಟೆ ಉಟ್ಟು ಹಾಸಿಗೆ ಎಂಜಲು ಮುಟ್ಟದೆ ಅಡಿಗೆ ಮಾಡಬೇಕು. ಈ Gouri ಕೂಡಿಸಿದಾಗ ಚಿಕ್ಕ ಮಕ್ಕಳಿಗೆ ಸೀರೆ ಉಡಿಸಿ ದಂಡೆ ಹಾಕಿ ಮನೆ ಮನೆಗೆ ಹೋಗಿ Aarati ಬೆಳಗುತ್ತಾರೆ. ಈ Gouri ಕೂಡಿಸಿದಾಗ ರಾತ್ರಿ ಬೆಳದಿಂಗಳಲ್ಲಿ ಕುಳಿತು ಹಾಡು ನರ್ತನ ಮುಂತಾದವುಗಳನ್ನು ಮಾಡಿ ಸಂಭ್ರಮಿಸುತ್ತಾರೆ. ಈ ಹುಣ್ಣಿಮೆಯ ಒಳಗಿನ ಬೆಳದಿಂಗಳಲ್ಲಿ ವಿಶೇಷವಾದ ಔಷಧೀಯ ಗುಣ ಹೊಂದಿದ್ದು ವೈಜ್ಞಾನಿಕವಾಗಿಯೂ ರುಜುವಾತಾಗಿದೆ. ನಮ್ಮ ಹಿರಿಯರು ಎಲ್ಲ ಹಬ್ಬಗಳನ್ನು ಆರೋಗ್ಯವನ್ನು ಗಮನದಲ್ಲಿರಿಸಿ ಮಾಡಿದ್ದಾರೆ. ಆದ ಕಾರಣ ಇಂಥ ಹಬ್ಬಗಳನ್ನು ಆಚರಿಸಿ ಶಾಂತಿ ಸುಖಗಳನ್ನು ಪಡೆಯೋಣ, ಮಕ್ಕಳಿಗೂ ಸಂಸ್ಕಾರಗಳನ್ನು ಕಲಿಸೋಣ. ಕೊಂತೆಗಳನ್ನು ವಿಸರ್ಜಿಸುವಾಗ 4 ಕೊಂತೆ ವಿಸರ್ಜಿಸಿ ಒಂದು ಕೊಂತೆ ಒಳಗೆ ತಗೊಂಡು ಬರಬೇಕು. ಅದನ್ನು ನಂತರ ವಿಸರ್ಜಿಸಬೇಕು. ಶ್ರೀಕೃಷ್ಣಾರ್ಪಣಮಸ್ತು.
ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಆಶ್ವೀಜ ಶುದ್ಧದಲ್ಲಿ ಹಸು ದ್ವಾದಶಿಯಲ್ಲಿ ಲೇಸಾದ ಸಂಜೆಯ ಗೋಧೂಳಿ ಕೋಲೆ ಲೇಸಾದ ಸಂಜೆಯ ಗೋಧೂಳಿ ಲಗ್ನಕ್ಕೆ ಲೇಸಾದ ಸಂಜೆಯ ಗೋಧೂಳಿ ಲಗ್ನಕ್ಕೆ ಲಾಸಾಧಿಪನ ಸತಿ ಬರುತ್ತಾಳೆ ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಶುದ್ಧದ ಸ್ಥಳದಲ್ಲಿ ಭದ್ರ ಮಂಟಪ ಮಧ್ಯೆ ಶುದ್ಧ ತಂಡೂಲವ ಹಾಕವ್ವ ಕೋಲೆ। ಮುದ್ದಾದ ಕದಳಿಯ ಕಂಬ ತೋರಣ ಕಟ್ಟಿ ಮುದ್ದಾದ ಕದಳಿಯ ಕಂಬ ತೋರಣ ಕಟ್ಟಿ ಸಿದ್ಧಿ ಗೌರಮ್ಮನ ಸ್ಥಾಪಿಸು ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಮೃತ್ತಿಕೆಯಲೆರಡು ಕೊಂತಿಯ ಮಾಡಿ ಮೃತ್ತಿಕೆಯಲಿ ಎರಡು ಕೊಂತಿಯ ಮಾಡಿ ಕೃತ್ತಿವಾಸನ ಗೌರಿಯನ್ನುತ ಕೋಲೆ। ಕೃತ್ತಿವಾಸನ Gouri ಹತ್ತಿರದಲ್ಲಿ ಸಪ್ತ ಕೃತ್ತಿವಾಸನ Gouri ಹತ್ತಿರದಲ್ಲಿ ಸಪ್ತ ಮಾತೃಕೆಯರ ನಿಟ್ಟು ಪೂಜಿಸು ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। 16 ಬಗೆಯ ವಿಧದಲ್ಲಿ ಪೂಜೆಯ ಮದನಾರಿ ಸತಿಗೆ ಅರ್ಪಿಸು ಕೋಲೆ। ಮದನಾರಿ ಸತಿಗೆ ಅರ್ಪಿಸಿ ವಂದಿಸಿ ಮದನಾರಿ ಸತಿಗೆ ಅರ್ಪಿಸಿ ವಂದಿಸಿ ಮುದದಿ ಮುತ್ತೈದೆತನ ಬೇಡಿಕೋ ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ।
ಹುಣ್ಣಿಮೆ ದಿನದಲ್ಲಿ ಸಣ್ಣ ಶಾವಿಗೆ ಪರಮಾನ್ನ ದದ್ದೋದನ ಚಿತ್ರಾನ್ನ ಕೋಲೆ ಬೆಣ್ಣೆ ಚಕ್ಕುಲಿ ಪಕ್ವಾನ್ನ ಬೆಳದಿಂಗಳು ಬೆಣ್ಣೆ ಚಕ್ಕುಲಿ ಪಕ್ವಾನ್ನ ಬೆಳದಿಂಗಳು ಚನ್ನೆ ಗೌರಿಗೆ ಶುಭ ಔತಣ ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಕಡೆಯ ಐದನೇ ದಿನ ಉಡುರಾಜ ವದನೆಗೆ ಮೃಡನರಸಿ ಗೌರಿಗೆ ಉಡಿ ತುಂಬಿ ಕೋಲೆ। ಮೃಡನರಸಿ ಗೌರಿಗೆ ಉಡಿ ತುಂಬಿ ಪುಷ್ಪದ ಮೃಡನರಸಿ ಗೌರಿಗೆ ಉಡಿ ತುಂಬಿ ಪುಷ್ಪದ ಬೆಡಗಿನ ವನದಲ್ಲಿ ಬಿಡಬೇಕು ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಸೀಗೆ ಗೌರಮ್ಮಗೆ ಸಕ್ಕರೆ ಆರುತಿ ಭೋಗೇಂದ್ರ ವೇಣಿಗೆ ಬೆಲ್ಲದ Aarati. ಬೇಗನೆ ಎತ್ತುತ ತಂಬಿಟ್ಟಿನಾರುತಿ ಬೇಗನೆ ಎತ್ತುತ ತಂಬಿಟ್ಟಿನಾರುತಿ ನಾಗೇಶ ಶಯನಗೆ ಅರ್ಪಿಸು ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। ಕೋಲು ಕೋಲೆನ್ನ ಕೋಲೆ ಕೋಲು ಮುತ್ತಿನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ ಕೋಲೆನ್ನ ಕೋಲೆ। Aarati ಬೆಳಗುವೆನ ಗೌರಿಗೊಂದು Aarati ಬೆಳಗುವೆನ ಆರಾರುಳ್ಳ ಸೀಗಿಯ ಗೌರಿಗೊಂದು Aarati ಬೆಳಗುವೆನ Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ। ಅಚ್ಚಿನ Aarati ನೋಡ ಇದು ನಮ್ಮ ಒಕ್ಕಳ ಗೌರವಗ ಮುತ್ತಿನ ಮುಡಿಯ ಗೌರವ ತಾಯಿಗೊಂದಾರತಿ ಬೆಳಗುವೆನ Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ।
ಹಿಟ್ಟಿನ Aarati ನೋಡ ಇದು ನಮ್ಮ ವಿಠಲ ದೇವಿಗೆ. ಮುತ್ತಿನ ಮುಡಿಯ ಗೌರವ್ವ ತಾಯಿಗೊಂದಾರತಿ ಬೆಳಗುವೆನ, Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. ಹಣ್ಣಿನ Aarati ನೋಡ ಇದು ನಮ್ಮ ಹುಣ್ಣಿಮೆ ಗೌರವಗ. ಹಣ್ಣಿನ ಮುಡಿಯ ಗೌರವ್ವ ತಾಯಿಗೊಂದಾರತಿ ಬೆಳಗುವೆನ, Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. ಚಿಗಳಿ Aarati ನೋಡ ಇದು ನಮ್ಮ ಚಿನ್ಮಯ ಗೌರವಗ. ಚಿನ್ಮಯ ಮುಡಿಯ ಗೌರವ್ವ ತಾಯಿಗೊಂದಾರತಿ ಬೆಳಗುವೆನ, Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. ಸ್ವರಗಳ ನುಡಿಸುವೆನ Gouri ನಿನಗ ಮುತ್ತಿನ ಸರಗಳ ಕಟ್ಟುವೆನ. ಬಾಲರನ್ನ ಎತ್ತಿಕೊಂಡು ಲೀಲೆಯಿಂದಲೇ ನಾ ಪ್ರೇಮದಿ ಬೆಳಗುವೆನ, Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. ಆರಾರುಳ್ಳ ಸೀಗೆಯ ಗೌರಿಗೊಂದಾರತಿ ಬೆಳಗುವೆನ, Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. Aarati ಬೆಳಗುವೆನ ಗೌರಿಗೊಂದಾರತಿ ಬೆಳಗುವೆನ. Aarati ಬೆಳಗುವೆನ, Aarati ಬೆಳಗುವೆನ.